ಹಲೋ ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥ ರೆಸಿಪಿ ಚಿಕನ್ ಫ್ರೈ ಮಸಾಲ. ಇದು ನೀವು ಡ್ರೈ ಆಗಾನ ಯೂಸ್ ಮಾಡ್ಬೋದು, ಗ್ರೇವಿ ಆಗಾದರೂ ಯೂಸ್ ಮಾಡ್ಬೋದು. ಅದಕ್ಕೆ ಮೊದಲಿಗೆ ಬೇಕಾಗಿರುವಂಥದ್ದು ಚಿಕನ್. ಚಿಕನ್ ಇಲ್ಲದೆ ಚಿಕನ್ ಫ್ರೈ ಮಸಾಲ ಮಾಡಲಿಕ್ಕೆ ಆಗೋದೇ ಇಲ್ಲ. ಸೊ ಆನಂತರ ಒಂದು ನಾಲ್ಕು ಐದರಿಂದ ಐದು ಸ್ಪೂನ್ನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಈರುಳ್ಳಿ, ಒಂದು ದಪ್ಪದಾದ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಎರಡು ಟೊಮ್ಯಾಟೊ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಇದು ಸಾರಿ ಚಿಕನ್ ಮಸಾಲ ಪುಡಿ ಒನ್ ಟೇಬಲ್ ಸ್ಪೂನು, ಗರಂ ಮಸಾಲ ಅರ್ಧ ಸ್ಪೂನ್ ತೊಗೊಳ್ಳಿ, ಅರಿಶಿನ ಅರ್ಧ ಸ್ಪೂನು, ಪೆಪ್ಪರ್ ಅರ್ಧ, ಕೆಮ್ಮೆಣ್ಸಿನ್ಕಾಯಿ ಅರ್ಧ. ಇದು ಚಿಲ್ಲೀಸು ಬೇಕಾದರೆ ತೊಗೊಳ್ಳಿ, ಆಪ್ಷನಲ್ಲು. ನಾವು ಖಾರ ಕಡಿಮೆ, ನಾನು ಸ್ಕಿಪ್ ಮಾಡ್ತೀನಿ, ಬಟ್ ವಿಡಿಯೋ ತೋರಿಸ್ಲಿಕ್ಕೋಸ್ಕರ ನಾನು ಚಿಲ್ಲೀಸ್ ತೊಗೊಂಡಿದ್ದೀನಿ. ಇದು ಬಂದು ಕರಿಬೇವು, ಇದು ಕೊತ್ತಂಬರಿ ಪುದೀನ. ಮೊದಲಿಗೆ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕ್ಕೊಂಬಿಡಿ. ನೋಡಿ, ಆಲ್ಮೋಸ್ಟ್ ಚಿಕನ್ ಬೆಂದ ನಂತರ ಅದಕ್ಕೆ ಈ ಕರಿಬೇವು, ಟೊಮ್ಯಾಟೊ ಎರಡು ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡಿ. ಚೆನ್ನಾಗಿ ಫ್ರೈ ಆಗಲಿ ಇದು. ನೋಡಿ, ಟೊಮೆಟೊ ಅರ್ಧಂಬರ್ಧ ಬೆಂದ ನಂತರ ಚಿಕನ್ ಹಾಕ್ಕೊಂಬಿಡಿ ಅದಕ್ಕೆ. ಚಿಕನ್ ಆದ ನಂತರ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾವು ಅರ್ಧ ಕೆ ಜಿಗಲ್ವ ಮಾಡ್ತಾ ಇರೋದು, ನೋಡ್ಕೊಂಡು ಉಪ್ಪು ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡೋಣ ಈಗ. ನೋಡಿ, ಉಪ್ಪಾಕಿ ಸ್ಲೋಟ್ ಆದ ತಕ್ಷಣ ಗೊತ್ತಲ್ವಾ, ಕೆಮ್ಮೆಣ್ಸಿನ್ಕಾಯಿ ಪುಡಿ, ಪೆಪ್ಪರ್ ಪೌಡರು, ಅರಿಶಿನ, ಗರಂ ಮಸಾಲ, ಇದು ಬಂದು ಚಿಕನ್ ಮಸಾಲ, ಇಷ್ಟನ್ನು ಹಾಕಿ ಆನಂತರ ಇದು ಬಂದು ಧನಿಯಾ ಪುಡಿ ಒಂದೂವರೆ ಸ್ಪೂನು, ಇದಿಷ್ಟು ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ ಈಗ. ನೋಡಿ, ನಾನು ಹೇಳಿದ್ನಲ್ಲ ನಾವು ಖಾರ ಕಡಿಮೆ, ಸೊ ನಾನು ಮೆಣಸಿನ್ಕಾಯಿ ಸ್ಕಿಪ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇದು ನೀರು ಬಿಡುತ್ತೆ, ಸ್ವಲ್ಪ ಮಟ್ಟಿಗೆ ಮಾತ್ರ ನೀರು ಬಿಡುತ್ತೆ. ಸೊ ಇನ್ನೊಂದು ಸ್ವಲ್ಪ ನೀರು ಹಾಕಿ ನೀವು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಅದ್ರ ಮೇಲ್ಗಡೆ ಒಂದು ಮುಚ್ಚಳ ಮುಚ್ಚಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕೊತ್ತಂಬರಿ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ಅಟ್ಲೀಸ್ಟ್ ಮಿನಿಮಮ್ ಇಪ್ಪತ್ತು ನಿಮಿಷ ಬೇಯಬೇಕು ಅದು.
ಇಪ್ಪತ್ತೆಂಟು ಲಕ್ಷ ಸುಪಾರಿ ಕೊಟ್ಟು
ಏನಿಲ್ಲ
ಯಾರು?
ನೋಡಿ, ಈಗ ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ಒಂದ್ಸತಿ ನೋಡ್ಕೊಳ್ಳಿ, ಗ್ರೇವಿ ಕನ್ಸಿಸ್ಟೆನ್ಸಿ ಸಾಕಾ ನಿಮಗೆ ಅಥವಾ ಇನ್ನೇನಾದರೂ ಇನ್ನೂ ಬೇಯಬೇಕಾ ಏನೆಲ್ಲ ನೋಡಿಕೊಂಡು, ನಿಮಗಿಲ್ಲ ಇನ್ನು ಸ್ವಲ್ಪ ಬೇಯಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಳ್ಳಿ. ಇಲ್ಲ ಸಾಕು ಅಂದರೆ ಓಕೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ನಾನೇನೂ ಆ್ಯಡ್ ಮಾಡಿಲ್ಲ. So it's very good and very tasty.
ಅಂತ ತೊಂದರೆ
ನೋಡಿ, ಇನ್ನೊಂದು ನಾನು ಆಲ್ರೆಡಿ ಫಿಫ್ಟೀನ್ ಮಿನಿಟ್ಸ್ ಆಗಿತ್ತು, ಈಗ ಒಂದು ಏಯ್ಟೀನ್ ಮಿನಿಟ್ಸ್ ಆಗಿದೆ.
ಎಲ್ಲರೂ
ಒಂದು ಸತಿ ನೋಡ್ಕೊತಾ ಇರ್ಬೇಕು ಅವಾಗವಾಗ. ಇದಕ್ಕೆ ನೀವು ಒಂದಷ್ಟು ಗೋಡಂಬಿನ ನೆನೆಸ್ಬಿಟ್ಟು ಪೇಸ್ಟ್ ಮಾಡಿ ಇದಕ್ಕೆ ಹಾಕಿದ್ರೆ ಸೇಮ್ ರೆಸ್ಟೋರೆಂಟಲ್ಲಿ ಹೇಗಿರುತ್ತೋ ಸೇಮ್ ಹಾಗೇ ಇರುತ್ತೆ ಡಿಟೋ. ಹಾಂ, ಇದಾಗಲಿ, ವೇಟ್ ಮಾಡಿ. ನೋಡಿ, ಇನ್ನೇನು ಫೈನಲ್ಲು. ಈ ಟೈಮ್ನಲ್ಲಿ ನಾನು ಇನ್ನೊಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಈ ಟೈಮ್ನಲ್ಲಿ ಹಾಕಿದ್ರೆ ಆ ಸ್ಮೆಲ್ ಏನಿದೆ ಅದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ.
ಓಕೆ, ಇಷ್ಟೇ ರೆಡಿ ಆಯಿತು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸರ್ವ್ ಮಾಡೋಣ. ನೋಡಿ, ಇಷ್ಟೇ ಇವತ್ತಿನ ರೆಸಿಪಿ. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು Anu Swayam Kalike, ನೋಡಿ ಕಲಿ. Thank you, bye.